ಇರು ಬುಧರೆಂಚಿನೆ ಧನುಷ ಹಾ ಬಲೆ ಬಲೆ ನಮಸ್ತೆ. ಅಲ್ಲ ಈಗಿನ ಮಕ್ಕಳು ಹಳ್ಳಿಯಲ್ಲೂ ಕೂಡ ಈ ರೀತಿ ಇದನ್ನ ತಿನ್ನುವುದೇ ಇಲ್ಲ ಅಲ್ಲ ಅಲ್ವಾ ಮನೆಯವರು ಮಾಡುವುದೇ ಇಲ್ಲ ಇದನ್ನ ಹಾ ಸೊ ಮಕ್ಕಳು ಹಠ ಮಾಡಿದ್ರು ಅಂತ ಚಾಕ್ಲೇಟು ಅಥವಾ ಈ ರೀತಿ ಕುರ್ಕುರೆ ಅಂತದನ್ನ ತಂದು ಕೊಟ್ಟು ಬಿಟ್ಟು ಬಿಡ್ತಾರೆ
ಇದೆಲ್ಲ ಆರೋಗ್ಯವೂ ಒಳ್ಳೆಯದು ಇದು ಎಲ್ಲಿ ಸಿಗುದಿಲ್ಲ ಅಲ್ಲ ಇಲ್ಲ, ಸ್ವಲ್ಪ.
ಹೌದು ಸರ್ ಹಾ ಹಾ ಉಪ್ಪು ಉಪ್ಪಿನಕಾಯಿ ಇದೀಗ ಸನ್ ಹಾ, ಇದ್ರದ್ದೇ ಉಪ್ಪಿನಕಾಯಿ
ಅದ್ರದ್ದು ಉಪ್ಪಿನಕಾಯಿ ಸನ್ಯಾಸಿ ಹಾ.
ಅದರದ ಉಪ್ಪಿನಕಾಯಿ ಹೌದು ಹಾಂ ಹೌದು ಹೌದು ಅದು ಅದು ಅದರದ್ದೇ ಚಟ್ನಿ ಜಲ್ಲಂಗಾಯಿ ಚಟ್ನಿ ಚಟ್ನಿ ಇದು ಹೆಬ್ಬಲಸು ಚಟ್ನಿ ಇದು ಮಾವಿನಕಾಯಿ ಚಟ್ನಿ
ಓ ಸನ್ಯಾಸಿ ಕಾಯಿಯೇ ಉಪ್ಪಿನಕಾಯಿ ಹಾ ಬೇಯಿಸಿದ ಬೋಲೆ ಇದು ಜಲ್ಲಂಗಾಯಿ ಇದಲ್ವಾ ಓ ಜಲ್ಲಂಗಾಯಿ ಹಾ ಆ, ಹೆಬ್ಬಲಸು ಚಟ್ನಿ <laughs> ಉಪ್ಪಿಗಾಗಿದ ಮಾವಿನಕಾಯಿ ಚಟ್ನಿ ಇದು ತಿಮರೆ ಚಟ್ನಿ ವಿಟಮಿನ್ ಸೊಪ್ಪಿನ ಚಟ್ನಿ ಅಲ್ಲ ಇದು ಹಾ.
ಹೌದು ಇದು ಈ ಥರ ಸಿಮರೆ ಇದು ವಿಟಮಿನ್ ಚಟ್ನಿ ಹೌದು ಚಟ್ನಿ
ಹಲಸು ಅನನಾಸು
ಹಲಸು ಅನಾನಸು ಇದು ಊರಿದ್ದೇ ದನದ್ದು ಹಾಲಿದ್ದು ಮೊಸರು ಇದು ಮಜ್ಜಿಗೆ ಮೊಸರು ಉಂಟಲ್ಲ ಮೊಸರು ಹಲಸಿನ ಪಲ್ಯ ಮೊಸರು ಉಂಟು ಹಲಸಿನ ಹಲಸಿನ.
ಅಮ್- ಮಜ್ಜಿಗೆ ಹಾ ಹಾ, ಇದು ಓ, ಓ, ಹಲಸಿನ ಪಲ್ಯ ಅಲ್ಲ ಇದು ಹಾ ಸಾರು ಬಾಳೆಹಣ್ಣು ಅನ್ನ ಕುಚ್ಚಿಗೆ ಹಾಕಿ ಹಾ.
ಹ್ಞೂ ಬಾಳೆಹಣ್ಣು ಅನ್ನ ಅನ್ನ ಕೂಡ ನಮ್ಮ ಊರಿನ ಊರಿನ ಕುಚ್ಚಿ ಹಾಕಿದ್ದೆ ಆಯ್ತು.
ಹಾ ಪಾಯಸ ಹಾ. ನಮಸ್ಕಾರ ನಾನು ಮಂಜುನಾಥ್ ಕಾಮತ್ ನಾನೀಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿರೂರು ಕಲ್ಲಾಳ ಹರಿಖಂಡಿಗೆ ಅಂಚೆ ಸೊ ಇಲ್ಲಿ ಇವತ್ತು ಶಾಲಾ ಮಕ್ಕಳಿಗೆ ಊಟ ಊಟದಲ್ಲೂ ಕೂಡ ಒಂದು ವಿಶೇಷ ಏನು ಅಂತ ಹೇಳಿದ್ರೆ ಇವತ್ತು ಬಣ್ಣ ಅಥವಾ ಕೆಮಿಕಲ್ಲು ಇರುವಂಥದ್ದೇ ಆಹಾರಗಳನ್ನು ಮಕ್ಕಳು ತಿನ್ನುವಂತ ಆಗಿದೆ ಸೊ ಹಾಗಿರುವಾಗ ನಮ್ಮ ಊರಿನ ಒಂದು ತಿನಿಸುಗಳು ನಮ್ಮ ಊರಿನ ಆರೋಗ್ಯದ ಗುಟ್ಟನ್ನೇ ಅವ್ರಿಗೊಂದು ಹೇಳುವಂಥ ಕೆಲಸ ಈ ಒಂದು ಶಾಲೆ ಶಾಲೆ ಈ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ ಆ, ಸರ್ ಇಲ್ಲೊಂದು ಟೇಬಲಲ್ಲಿ ನನಗೊಂದು ಬಹಳ ಖುಷಿ ಆಯ್ತು ಇದನ್ನು ನೋಡುವಾಗ ಸರ್ ಇದೆಲ್ಲ ಏನು ಇದು ಪೆಜಕಾಯಿ ಅನ್ನೋದು ಗೊತ್ತು ಮತ್ತೆ ಬೇರೆ ಉಳಿದದ್ದೆಲ್ಲ ಇದು ತಿಮರೆ ಹಾ ಆಮೇಲೆ ಇದು ಗೊತ್ತಿಲ್ಲ ಏನು ಜಲ್ಲಂಗಾಯಿ ಅಂದ್ರೆ ಇದಾ ಹಾ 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 ಹಾ.
ಬೇರೆ ಹಾಂ ಅದು ಜಲ್ಲಂಗಾಯಿ ಅಂತ ಹೇಳ್ತಾರೆ ಹೌದೌದು ಹೌದು ಜಲ್ಲಂಗಾಯಿ ಸನ್ಯಾಸಿ ಆ, ಗಿಡದಲ್ಲಿ ಅದು ಆಗುವ ಕಾಯಿ ಕಾಡಿನಲ್ಲಿ ಆಗುದು ಅದು ಹೌದು ಹೌದು
ಇದು ಓ ಸನ್ಯಾಸಿಕಾಯಿ ಅಂತ ಹೇಳೋದು ಅದು ಸೊ ಇದು ಏನಕ್ಕೆ ಉಪಯೋಗ ಆಗುತ್ತೆ ಇದು ಉಪ್ಪಿನಕಾಯಿ ಕರಂಡೆ ಅಲ್ಲ ಅಲ್ಲ ಇದು ಓಹೋ.
ಇದು ಉಪ್ಪಿನಕಾಯಿಗೆ ಹೌದು. ಕರೆಂಟ್ ಕರೆಂಟ್ ಅಲ್ಲ ಕರೆಂಟ್ ಅಲ್ಲ ಇದು ಉಪ್ಪಿನಕಾಯಿಗೆ ಶ್ರೇಷ್ಠ ಅದು ಹೌದು ಅದು ಉಪ್ಪಿಗೆ ಹಾಕಿದ್ದು ಹೌದು
ಇದಂತೂ ಮಾವು ಉಪ್ಪು ಉಪ್ಪಿಗೆ ಹಾಕಿದ ಮಾವು ಅಂತಲ್ಲ ಹಾ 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 ಸರ್ ನಾನು ಜಲ್ಲಂಗಾಯಿ ನೋಡಿಲ್ಲ ಮತ್ತು ಇದನ್ನು ನೋಡಿಯೇ ಇರಲಿಲ್ಲ ಇದುವರೆಗೆ ಇದು
ಹ್ಮ್ ಇದು ವಿಟಮಿನ್ ಸೊಪ್ಪು ಅಂತೇಳಿ ಮಕ್ಕಳಿಗೆ
ವಿಟಮಿನ್ ಸೊಪ್ಪು ಹಾ ಹಾ ಸೊ ಇದರ ಒಂದಷ್ಟು ಪರಿಚಯ ಮಾಡಿ ಇವತ್ತು ಅಡುಗೆ ಕೂಡ ಅದೇ ರೀತಿ ಅಲ್ಲ ಸರ್
ಹೌದು ಅದೇ ಅದು ಇದ್ರದ್ದೇ ಮತ್ತೆ ಕೆಲ ಐಟಮ್ ಬೇರೆ ಉಂಟು ಬೇರೆ ಅಡುಗೆ ನಾವು ಹುರುಳಿ ಸಾರು ಮತ್ತು ಮಾವಿನಕಾಯಿ ಚಟ್ನಿ ಮತ್ತು ಹೆಬ್ಬಲಸು ಚಟ್ನಿ ಮಾಡಿದ್ದೇವೆ ಮತ್ತು ಇದು ಸನ್ಯಾಸಿ ಬ- ಗಿಡದ್ದು ಉಪ್ಪಿನಕಾಯಿ ಹೌದು ಹೌದು ಇದು
ಹಾ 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 ಏನೆಲ್ಲ ಅಡುಗೆ ಮಾಡಿದಿರಿ ಸರ್ ಇವತ್ತು ಹಾ ಹಾ ಹಾ. ಓ ಅದರ ಉಪ್ಪಿನಕಾಯಿ ಹಾ ಹಾ ಓಕೆ ಅಲ್ಲಿ ಏನು ಮಾಡಿದ್ದಾರೆ ಅದನ್ನು ಒಮ್ಮೆ ನೋಡಿ ಅಂತ ಇಲ್ಲಿ ಇಟ್ಟಿರೋದಲ್ಲ ಸರ್ ಹಾ ಹಾ ಹಾ
ಹಾಂ ಹೌದು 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 ಮಕ್ಕಳಿಗೆ ತೋರಿಸ್ಲಿಕ್ಕಂತ ನಾನು ಇಲ್ಲಿ ಇಟ್ಟದ್ದು ಹಾಂ ಜಲಂಗಾಯಿ ಜಲಂಗಾಯಿ ಜಲ ಇದು ಜಲಂಗಾಯಿ ಇದು ಚಟ್ ಆ, ನೀರ ನೀರಲ್ಲಿ ಹಾಕಿಡ್ಬೇಕು ಹಾಂ ಡೈರೆಕ್ಟ್ ಉಪ್ಪು ನೀರಿಗೆ ಹಾಕಿಡೋದು ಮತ್ತು ಇದು ವಿಟಮಿನ್ ಸೊಪ್ಪು ಅಂತೇಳಿ ಇದು ನಮ್ಮ ಕಾರ್ಯಕ್ರಮಕ್ಕೆ ನಾವು ಹಣ ಕೊಟ್ಟು ಯಾವುದು ತರಬಾರ್ದು ಅಂತೇಳಿ ಇದು ಕೂಡ ಹಳ್ಳಿಯಲ್ಲೇ ತಯಾರು ಮಾಡಿದಂಥ ಹೂಗುಚ್ಚ ಹೌದು
ಆ, ಜಲ್ಲಂಗಾಯಿ ಜಲ್ಲಂಗಾಯಿ ಹಾ ಸರ್ ಅದನ್ನು ನೀ ಇದು ಉಪ್ಪು ನೀರಲ್ಲಿ ಹಾಕಿಡೋದಾ ಡೈರೆಕ್ಟು ಯೂಸ್ ಮಾಡ್ಬೋದಾ ಹಾ. ಹಾ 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 ಹೋಗಿ ಚ ಹಾ ಹಾ ಹಾ
ಮಕ್ಕಳ ಕೈಯಿಂದ ಮಾಡಿಸಿ.
ಮಕ್ಕಳೇ ನಮ್ಮ ಹೌದು ಹಾಂ ಹಾಂ ಹೌದು ಇವತ್ತು ಒಂದು ನಾಲ್ಕೈದು ವರ್ಷದಿಂದ ನಾವೆಲ್ಲ ನಾಲ್ಕೈದು ಜನ ಒಟ್ಟು ಸೇರಿ ನಮ್ಮ ಮಕ್ಕಳಿಗೆ ಪುಸ್ತಕವನ್ನು ವಿತರಣೆ ಮಾಡ್ತಿದ್ದೆವು.
ಹಾ ಇವತ್ತು ಉಚಿತ ಪುಸ್ತಕ ವಿತರಣೆ ಇತ್ತು ಅದೇ ಸಂದರ್ಭದಲ್ಲಿ ಇದು ಕೂಡ ಒಂದು. ಹಾ.
ಈ ಒಂದು ಎರಡು ವರ್ಷದಿಂದ ನಾನೇ ನಾನಂದ್ರೆ ಕಷ್ಟಪಟ್ಟು ದುಡಿದು ನಾವು ದುಡಿದು ಹಣ ಬಿಟ್ಟು ಏನು ಪ್ರಯೋಜನ ಇಲ್ಲ.
ಹಾ. ಹಾ.
ನಾವು ನೂರು ರೂಪಾಯಿ ದು- ದುಡಿದ್ರೆ ಅದರಲ್ಲಿ ಏನಾದರೂ ಒಂದು ಹತ್ತು ರೂಪಾಯಿ ಜನರಿಗೆ ಒಂದು ಸಹಾಯ ಆಗಬೇಕು ಅಂತೇಳಿ ಆ ಉದ್ದೇಶದಿಂದ ನನ್ನ ಉದ್ಯೋಗ ಈ ಹಲಸಿನಕಾಯಿ ಕೊಯ್ದು ಮತ್ತು ಮಾವಿನಕಾಯಿ ಕೊಯ್ದು ಅದರಲ್ಲಿ ಉಳಿತಾಯದ ಲಾಭಾಂಶ ಹಣವನ್ನು ನಾನು ಮಕ್ಕಳಿಗೆಲ್ಲ ಪುಸ್ತಕ ವಿತರಣೆ ಊಟ ಈ ಎಲ್ಲ ಕಾರ್ಯಕ್ರಮ ಮಾಡ್ತಿದ್ದೇನೆ ಇದು ರೆಡಿ ಮಾಡಲಿಕ್ಕೆ ಎರಡು ದಿವಸ ಬೇಕಾದ ಹುಡುಕ್ಲಿಕ್ಕೆ.
ಹಾ. ಹಾ. ಹಾ ಹಾ ಹೋ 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 ಹೋ.
ಇದು ಅಂದರೆ ಸಿಗುದಿಲ್ಲ ಕಾಡಲ್ಲಿ ಹುಡುಕ್ಬೇಕು ಹೌದು ಕಾಡಲ್ಲಿ ಹುಡುಕ್ಬೇಕು ಮಕ್ಕಳಿಗೆ ಬೆಳವಣಿಗೆಗೆ ಒಳ್ಳೆಯದು ಅದಕ್ಕೆ ಅಂತೇಳಿ ಇದು ನಾವು ಶಾಲೆಗೆ ನಮ್ಮ ಮಕ್ಕಳಿಗೆಲ್ಲ ತೋರಿಸ್ಬೇಕು ನಮ್ಮ ಭಾರತ ದೇಶದ ಜನರು ಇದನ್ನು ನೋಡಿ ಕಲಿಬೇಕು ಇದರೆಲ್ಲ ಈ ನಾವು ದೂರದಲ್ಲಿ ಅಂಗಡಿ ಎಲ್ಲ ತರಕಾರಿ ತಿನ್ನೋದು ಸ್ವಲ್ಪ ಕಡಿಮೆ ಮಾಡಬೇಕು, ಮನೆಯಿಂದ ಬೆಳೆಸಿ ಅದನ್ನು ತಿನ್ಬೇಕಂತ ಆ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡದ್ದು.
ಕಾಡೊಳಗೆ ಅಲ್ಲ? ಹಾ. ಹೌದೌದು ಹಾ. ಕಲಿಬೇಕು ಅಂತ ಹಾ ಎಸ್ ಸರ್, ನಿಜಕ್ಕೂ ಕೂಡ ತೀರಾ ಅಗತ್ಯವಾದಂಥ ಮತ್ತೆ ಮಾದರಿ ಕೆಲಸ.
ಹೌದೌದು.
ಸರ್, ಈಗ ಮಕ್ಕಳ ಜೊತೆಗೆ ನಾವು ಕೂಡ ಊಟ ಮಾಡೋಣ ಊಟದ್ದೊಂದು ವಿಡಿಯೋ ಮಾಡೋಣ.
ಹೌದಾ ಸರಿ ಓಕೆ
ಇದು ಬಹಳ ಚೆನ್ನಾಗಿದೆ ಅಲ್ಲ ಗಾದೆ ಮಾತುಗಳನ್ನ.
ಹಾ ಹೌದು ಸರ್
ಸರ್, ಈ ಶಾಲೆಗೆ ಎಷ್ಟು ವರ್ಷ ಆಯ್ತು?
ಸರ್, ಇದು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಶುರು ಆಗಿರೋ ಶಾಲೆ.
ಆ, ಸಾವಿರದ ಒಂಬೈನೂರ ಮೂವತ್ತೈದು ಹಾ ಇನ್ನು ಬುಧರೆಂಚಿನೆ ಧನುಷ. ಹಾ ಬಲೆ ಬಲೆ.
ಹಾ ಪ್ರಣಮಿಗೆ ಮತ್ತೆ ಕೊಡ್ತೇನೆ ನಾನು. ಪ್ರಣಾಮ್ ಹೆಸರೆಲ್ಲ ಮರ್ತು ಹೋಗಿದ್ದ ಪ್ರಣಾಮಿಗೆ ಅವನ ಹೆಸರು ಅವನಿಗೆ ನೆನಪಾಗಿದೆ
ಹ್ಞೂ ಭಾರಿ ಜೋರಿತ್ತು ಊಟ ಆಗಲಿಲ್ಲ.
ಹೊಟ್ಟೆ ಹಸಿವೆ ಆಯ್ತಲ್ಲ ಈಗ ಅದಕ್ಕೆ ಸ್ವಲ್ಪ ಕೈ ಬೇಕೆಯಾ ಬೇಕೆಯಾ?
ನಿಮ್ಮಲ್ಲಿ ಈ ತರ ಊಟ ಇತ್ತ ಮಾಡಿದ್ರ ಯಾವತ್ತಾರು ಮಾಡಿದ್ರ ಇಲ್ಲಲ್ಲ
ಕುಕ್ಕೆ ತಿಂಗಡೆ
ಅಲ್ಲ ಇಲ್ಲ ಈಗ
ಎಸ್ ಸರ್, ಈ ಒಂದು ಆಲೋಚನೆ ಅಥವಾ ಇದನ್ನು ಮಾಡಿದವರು ನಮ್ಮ ಸದಾಶಿವ ಪೂಜಾರಿ ಅವರು. ಸರ್, ನಿಜ ಈ ಒಂದು ಆಲೋಚನೆ ಇದೆಯಲ್ಲ ಸರ್, ಪ್ರತಿ ಶಾಲೆಯಲ್ಲೂ ಪ್ರತಿ ಊರಲ್ಲೂ ಮಾಡಬೇಕು. ಯಾಕಂದ್ರೆ ನಮ್ಗೆ ಇವತ್ತು ನೋಡಿ ಈಗ ಈಗ ಗೊತ್ತಾದದ್ದು ಕಲ್ಲರ್ಗಳನ್ನ ಬ್ಯಾನ್ ಈಗ ಮಾಡಿದ್ದಾರೆ ಆದ್ರೆ ಎಷ್ಟೋ ಸಮಯದಲ್ಲಿ ನಾವು ತಿಂತಾ ಬಂದ್ವಿ ಆದ್ರೆ ನಮ್ಮ ಸುತ್ತಮುತ್ತ ಇರುವಂತ ಆಹಾರ ಎಷ್ಟು ಅಮೂಲ್ಯವಾಗಿತ್ತು ಎನ್ನುವುದನ್ನ ಮಕ್ಕಳಿಗೆ ತೋರಿಸುವಂತ ಕೆಲಸ ಈಗ ಆಗ್ತಾ ಇದೆ ಸರ್ ತುಂಬಾ ಧನ್ಯವಾದಗಳು.
ಹೌದೌದು.